ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 5 ಎಕರೆ ಒಳ್ಳೆ ಅಗ್ರಿಕಲ್ಚರ್ ಒಂದು ಫಾರ್ಮ್ ಹೌಸ್ ಮಾಡುವಂಥ ಜಾಗಕ್ಕೆ ಹೋಗ್ತಿದ್ದೀವಿ. ಈಗ ನಾವು ನೋಡ್ತಿರೋ ರಸ್ತೆ ಬೆಂಗಳೂರು ಮಂಗಳೂರು ಹೈವೇ. ನೀವು ಹಾಸನಿಂದ ಸಕಲೇಶ್ಪುರ ಹೋಗುವಾಗ ಬಾಗೆ ಅಂತ ಒಂದು ಟೌನ್ ಸಿಗುತ್ತೆ. ಆ ಬಾಗೆಯಿಂದ 1ರಿಂದ 1.5 ಕಿಲೋಮೀಟರ್ ಆಗುತ್ತೆ ನಾವು ಹೋಗ್ತಿರೋ ಪ್ರಾಪರ್ಟಿಗೆ. ಪೂರ್ತಿ ಕಾಡು ಮರಗಳಿಂದ ಕೂಡಿರುವಂಥ ಪ್ರಾಪರ್ಟಿ ಇದು. ಒಂದು 5 ಎಕರೆ ಬರುತ್ತೆ ನೋಡಿ. ಇದು ಜಾಗದ ಎಂಟ್ರೆನ್ಸ್. ಇದು ಮೊದಲು ತೋಟ ಇತ್ತು, ತೋಟನ ಪೂರ್ತಿಯಾಗಿ ತೆಗೆದಿದ್ದಾರೆ. ಇವಾಗ ಪೂರ್ತಿ ಗಿಡ ಮರಗಳಿಂದ ಕೂಡಿರುವಂಥ ಲೆವೆಲ್ ಆಗಿರುವಂಥ ಜಾಗ ಇದು. ಇದು ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಹಾಗೆ ನೀರಿನ ವ್ಯವಸ್ಥೆಗೆ ಒಂದು ಒಳ್ಳೆ borewell ಕೂಡ ಇದೆ. ಒಂದು ಚಿಕ್ಕ ಶೆಡ್ ಕೂಡ ಮಾಡಿದ್ದಾರೆ. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಇದೆ. ಪೂರ್ತಿ ಲೆವೆಲ್ ಆಗಿರುವಂಥ ಜಾಗ ಇದು. ನೋಡಿ, borewell ನೀವು ನೋಡ್ತಿದ್ದೀರಾ. ಟೌನ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಬೆಂಗಳೂರು ಮಂಗಳೂರು ಹೈವೇ ಕೂಡ ತುಂಬ ನಿಯರ್ ಇದೆ. ಹಾಗೆ ಒಳ್ಳೆ ಲೊಕೇಶನ್ ಇರುವಂಥ ಜಾಗ ಇದು. ಕೆಂಪು ಮಣ್ಣಿಂದ ಕೂಡಿರುವಂಥ ಪ್ರಾಪರ್ಟಿ. ತುಂಬ ಜಾತಿಯ ಕಾಡು ಮರಗಳಿದೆ. ಬೀಟೆ, ಹೊನ್ನೆ, ತೇಗ, ನಂದಿ, ಮತ್ತಿ ಈ ಥರ ಎಲ್ಲ ಒಳ್ಳೆ ಕಾಡು ಮರಗಳಿರುವಂಥ ಜಾಗ. ಸೆಲ್ಲರ್ ಈ ಪ್ರಾಪರ್ಟಿಗೆ 1 ಎಕರೆಗೆ ಟೌನ್ ಪ್ರಾಪರ್ಟಿ ಆಗಿರೋದ್ರಿಂದ 40 ಲಕ್ಷ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಆನ್ ಟೇಬಲ್ ಕೂತ್ಕೊಂಡ್ರೆ. ತುಂಬ ಒಳ್ಳೆ ಲೊಕೇಶನ್ ಇದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆದರೆ, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ವಿಸಿಟ್ ಮಾಡ್ಬೋದು. ಈ ಏರಿಯಾದಲ್ಲಿ ನಿಮಗೆ 60ರಿಂದ 80 ಇಂಚ್ ಮಳೆ ಬೀಳುತ್ತೆ. ಜಾಗದ ಸುತ್ತ ಕೂಡ ಸೋಲಾರ್ ಫೆನ್ಸಿಂಗ್ ಆಗಿದೆ. ಈ ಜಾಗ ನಿಮ್ಗೆ ಇಷ್ಟ ಆಗಿದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.